ಅದು ಆ್ಯಕ್ಚುಲಿ ಒಳ್ಳೆಯದೇ. ಆ್ಯಕ್ಚುಲಿ ಅವನು ಹೊರಗಡೆ ಬಂದಾಗ ಆ ಒಂದು ಏನೆಲ್ಲ ಆಯಿತು ಅನ್ನೋದನ್ನು ಅವ್ನು ನೋಡ್ತಾನಲ್ಲ, ಇವಾಗ ಹೊರಗಡೆ ಇದ್ದರೆ ಅದು ಮೇ ಬಿ ಬೇರೆ ಥರನೂ ಟರ್ನ್ ಆಗಿರ್ಬೋದು. ಮೇನ್ ಲೀಡು ನೆಗೆಟಿವ್ ಲೀಡಾಗಿ ಮಂಜು ಮಾಡಿದ್ದು. ಫಿನಾಲೆ ದಿನ ಇಬ್ಬರಲ್ಲಿ ಒಬ್ಬರು ಅವನಾಗಿರ್ತಾನೆ. ಆಮೇಲೆ ಕೆಲವೊಂದು ಇದೆ, ಅದೆಲ್ಲ ಅವನಿಗೂ ಅರ್ಥ ಆಗಿರುತ್ತೆ. ಸೊ ಆ ಥರ ಇದ್ದವನು ಅಲ್ಲಿ ಹೋದಾಗ ಕೆಲವೊಬ್ಬರಿಂದ ಮ್ಯಾನಿಪುಲೇಟ್ ಆಗಿದ್ದಾನೆ. ಸೋತಿದ್ದೀರಾ ಒಂದು ತಂಡ ಆಗಿ, ಆ ಸೋಲೋದಕ್ಕೆ ಇನ್ನೊಬ್ಬರು ಕಾರಣರಾಗಿರ್ತಾರೆ. ಆ್ಯಕ್ಚುಲಿ ನಿಭಾಯಿಸ್ಕೊಂಡು ಹೋಗೋದು ಅಂತಿದ್ದಾರಲ್ಲ, ಅದು ಇವನು ನಿಭಾಯಿಸ್ಕೊಂಡು ಹೋಗ್ತಿದ್ದಾನೆ, ಬೇರೆ ಯಾರೂ ನಿಭಾಯಿಸ್ಕೊಂಡು ಹೋಗ್ತಿಲ್ಲ. ಅದೇ ನನ್ನ ಕಡೆಯಿಂದ, ನಮ್ಮ ಇಡೀ ಸ್ನೇಹಿತರ ಬಳಗದಿಂದ, ನಿಮ್ಮ ಫ್ಯಾಮಿಲಿಯಿಂದ ಕೂಡ ಒಂದೇ ಒಂದು, ಯಾಕೆ ಅಂದರೆ ಕಾನ್ಫಿಡೆನ್ಸ್.
BIGBOSS ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಆ್ಯಕ್ಚುಲಿ. ಇಲ್ಲಿಂದ ಅವರಿಗೊಂದು ಅಂದರೆ ಮನೆ ಮನೆಗೆ, ನಾನು ಆವಾಗಲೇ ಹೇಳಿದೆ, ಮನೆ ಮನೆಗೆ ತಲುಪಿದ್ದಾರೆ ಅವ್ರು. BIGBOSS ಮನೆ ಒಳಗಡೆ ಇದ್ದಾಗ ಮ್ಯಾಕ್ಸ್ ರಿಲೀಸ್ ಆಯಿತು. ಮ್ಯಾಕ್ಸ್ ಪ್ಯಾನ್ ಇಂಡಿಯಾ ಸಿನಿಮಾ, ದೊಡ್ಡ ಹಿಟ್ ಆಗಿದೆ ಸಿನಿಮಾ, ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದೆ. ಏನನ್ಸುತ್ತೆ ಅವರು ಮನೆ ಒಳಗಡೆ ಇದ್ದಾಗ ಸೆಲೆಬ್ರೇಟ್ ಮಾಡೋವಂಥ ಟೈಮು? ಅಂದರೆ ಯಾರಿಗೆ ಒಬ್ಬ ಆ್ಯಕ್ಟರ್ಗೆ ತಮ್ಮದೊಂದು ಸಿನಿಮಾ ಬಂದಿದೆ, ತಮ್ಮ ಕ್ಯಾರೆಕ್ಟರ್ನ ಜನ ರೆಕಗ್ನೈಸ್ ಮಾಡ್ತಿದ್ದಾರೆ, ದೊಡ್ಡ ಮಟ್ಟದಲ್ಲಿ ಸಿನಿಮಾ ಸಕ್ಸಸ್ ಆಗಿದೆ ಅಂತ ಸೆಲೆಬ್ರೇಟ್ ಮಾಡಬೇಕು. ಬಟ್ ಅವ್ರು ಇರಲಿಲ್ಲ. ಏನು ಅನ್ಸುತ್ತೆ ನಿಮಗೆ?
ಇಲ್ಲ, ಅದು ಆ್ಯಕ್ಚುಲಿ ಒಳ್ಳೆಯದೇ. ಆ್ಯಕ್ಚುಲಿ ಅವನು ಹೊರಗಡೆ ಬಂದಾಗ ಆ ಒಂದು ಏನೆಲ್ಲ ಆಯಿತು ಅನ್ನೋದನ್ನು ಅವ್ನು ನೋಡ್ತಾನಲ್ಲ, ಆಗ ಅವನಿಗೆ ಸಿಗುವಂಥ ಒಂದು ಮೋಟಿವೇಶನ್ ಆಗಲಿ, ಅವನಿಗೆ ಸಿಗುವಂಥ ಒಂದು ಎನರ್ಜಿ ಇದೆಯಲ್ಲ, ಅದು ಮತ್ತಿನ್ನೊಂದಷ್ಟು ವರ್ಷ ಅವನ್ನ ಮುಂದೆ ತೊಗೊಂಡೋಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. ಆಮೇಲೆ ಅವನು ಒಳಗಡೆ ಇದ್ದಾಗ ಇಲ್ಲಿ ಸೆಲೆಬ್ರೇಟ್ ಮಾಡೋದಿಲ್ಲ, ಅದಕ್ಕಿಂತ ಬೇರೆ ಏನಿಲ್ಲ. ಅಂದರೆ ನಾವು ಎಲ್ಲ ಸಿನಿಮಾ ನೋಡ್ಬೇಕಾರೆ ಮಂಜುದು <laughs> ಬಂದಾಗ ಆಡಿಯನ್ಸ್ ಎಲ್ಲ ಹಿಂದೆ ಕೂತರು, ಮುಂದೆ ಕೂತರು, ಆ ಮಂಜಣ್ಣ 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 ಅಂತ ಇದ್ರು.
ಸೊ ಈ ಐಡೆಂಟಿಟಿ, ಬಿಗ್ ಬಾಸ್ನ ಐಡೆಂಟಿಟಿ ಅಲ್ಲಿ ವರ್ಕ್ ಆಗ್ತದೆ
ಹೌದು, ತುಂಬ ವರ್ಕ್ ಆಗುತ್ತೆ. ಸೊ ಹಾಗಾಗಿ ಅವನು ಅದೇನಾಗುತ್ತೆ, ಅವನು ಒಳಗಡೆ ಇದ್ದಾನೆ, ಇವಾಗ ಹೊರಗಡೆ ಇದ್ದರೆ ಅದು ಮೇ ಬಿ ಬೇರೆ ಥರನೂ ಟರ್ನ್ ಆಗಿರ್ಬೋದು. ಸೊ ಅವನು ಒಳಗಡೆ ಇರೋದ್ರಿಂದ ಜನಗಳಿಗೆ ಮತ್ತೆ ಹೋಗಿ ಮತ್ತೆ ಸಾಯಂಕಾಲ ಮತ್ತೆ ಸಿಗ್ತಾನೆ ಅವನು. ಬೆಳಿಗ್ಗೆ ಸಿನಿಮಾ ನೋಡ್ಕೊಂಡು ಹೋದರೆ ಮತ್ತೆ ಸಾಯಂಕಾಲ ಅವನು ಏನು ಮಾಡ್ತಿದ್ದ ನೋಡೋಣ ಅನ್ನೋ ಸಿಗ್ತಾನೆ, ಮತ್ತೊಂದಷ್ಟು ಕಮೆಂಟ್ಸ್ಗಳು ರಿಲೇಟೆಡು. ಸೊ ನನಗೇನೋ ಅವನು ಹೊರಗಡೆ ಇದ್ದಿದ್ದಕ್ಕಿಂತ ಒಳಗಡೆ ಇದ್ದಿದ್ದೇ ಬೆಟರು ಅಂತ ಅನ್ನಿಸ್ತು.
ಅಂತ ಅನ್ಸುತ್ತೆ.
ನನಗೇನೋ ಸ್ವಲ್ಪ ಡಬಲ್ ಆಗಿದೆ ಅವನಿಗೆ ಕ್ರೇಜ್ ಆಗಲಿ ಅಥವಾ ಅವನ್ನ ಗುರುತಿಸೋರು ಡಬಲ್ ಆಗಿದ್ದಾರೆ. ಈಗ ಮ್ಯಾಕ್ಸ್ ಸಿನಿಮಾ, ಈಗ BIGBOSS ನೋಡಿಲ್ದಿರೋಂಥ ಒಂದಷ್ಟು ಜನಗಳಿರ್ತಾರಲ್ವ, ಅವ್ರು ಮ್ಯಾಕ್ಸ್ ಸಿನಿಮಾ ನೋಡಿರ್ತಾರೆ, ಸಿನಿಮಾ ಪ್ರೇಕ್ಷಕರಾಗಿರ್ತಾರೆ. ಓ, ಇವ್ನು ಬಿಗ್ ಬಾಸಲ್ಲಿ ಮಾಡ್ತಿದ್ದೆ, ಇವ್ನು ಬಿಗ್ ಬಾಸಲ್ಲಿ ಇದ್ದಾನೆ ಅಂದಾಗ BIGBOSS ನೋಡೋಕ್ಕೆ ಸ್ಟಾರ್ಟ್ ಮಾಡಿರ್ಬೋದು. ಸೊ ಈ ಥರದ್ದೆಲ್ಲ ಪಾಸಿಬಿಲಿಟೀಸ್ ಇದೆ.
ಓಕೆ, ನಿಮ್ಮ ದೂರದರ್ಶನ ಸಿನಿಮಾದಲ್ಲಿ ಕೆಲಸ ಮಾಡುವಾಗ ಹೇಗಿತ್ತು? ಇದು ದೂರದರ್ಶನ ಒಂದು ಒಳ್ಳೆ ಸಿನಿಮಾ. ಸೊ ಹೇಗೆ ಆ ಎಕ್ಸ್ಪೀರಿಯನ್ಸ್, ನಿಮ್ಮ ಸ್ನೇಹಿತನಿಗೆ ನೀವು ನಿರ್ದೇಶನ ಮಾಡುವಂಥ ಸಂದರ್ಭ, ಆ ಒಂದು ಸನ್ನಿವೇಶ?
Doordarshan cinema Prithvi Ambar main lead, negative ಲೀಡಾಗಿ ಮಂಜು ಮಾಡಿದ್ದು. ಸೊ ನಾನು ಸಿನಿಮಾ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಮಂಜು ಸರಿ ಹೊರಡೋಣ, ಯಾಕೆಂದರೆ ನಾವು ಬರೀ ಸಿನಿಮಾ ಬಗ್ಗೆನೇ ಮಾತಾಡ್ತಾ ಇದ್ವಿ, ಇನ್ನೊಂದು ಮತ್ತೊಂದು ಮಾಡಬೇಕು ಅಂತ. ಸರಿ ಹೊರಡೋಣ ಅಂತಂದಾಗ ಓಕೆ ನನ್ನ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿರ್ತೀನಿ ಹಾಗೆ ಹೀಗೆ. ಸೊ ರಾಜೇಶ್ ಭಟ್ ಅಂತ ಟ್ರಂಕ್ ಸಿನಿಮಾ ಮಾಡಿದರು. ಸೊ ಆ ಟೈಮಿಂದ ಅವ್ರು ನನಗೆ ಪರಿಚಯ ಆದರು, ರಾಜೇಶ್ ಭಟ್ ಅಂತ. ಸೊ ಅವರು ಈ ಸಿನಿಮಾಗೆ ಬಂಡವಾಳ ಹಾಕಿದ್ದಾರೆ, ಯಾರು ದೂರದರ್ಶನ ಸಿನಿಮಾಗೆ. ಸೊ ಅವರೂ ಓಕೆ ಮಂಜು ಇದ್ದಾರೆ ಅಂದರೆ then he will take care ಅಂತ ಅಂದರು. ಸೊ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರಾಗಿ ಮಂಜು ಇದು ಮಾಡ್ದ. ಸೊ ಅಲ್ಲಿಂದ ನಮಗೆ ಇದ್ದಿದ್ದು ಒಂದೇ ಒಂದು ಒಳ್ಳೆ ಸಿನಿಮಾನ ನಾವು ಕೊಡಬೇಕು, ಮತ್ತು ಏನು ನಾವು ನಾನೇನು ಬರ್ಕೊಂಡಿದ್ದೆ ಕತೆ ಆಗಲಿ ಚಿತ್ರಕಥೆ ಆಗಲಿ ಅದನ್ನು ಅಷ್ಟೇ ಅಚ್ಚುಕಟ್ಟಾಗಿ ಪ್ರೆಸೆಂಟ್ ಮಾಡಬೇಕು ಅನ್ನೋದು ಒಂದು ತುಂಬ ಇಂಪಾರ್ಟೆಂಟ್ ವಿಷಯ ನಾವು ತಲೆಗೆ ಹಾಕ್ಕೊಂಡಿದ್ವಿ. ಆ ಟೈಮಲ್ಲಿ ನಮಗೆ ಶೂಟ್ಗೆ ಎಷ್ಟು ಒದ್ದಾಟಗಳಾಗೋದು ಅಂದರೆ ಬಿಸಿಲು, ಆಮೇಲೆ ಆರ್ಟಿಸ್ಟ್ಗಳು ಟ್ಯಾನ್ ಆಗಿಬಿಡೋರು, ಇದೆಲ್ಲ ತುಂಬ ಮ್ಯಾಟ್ರ್ ಆಗ್ತಾಯಿತ್ತು ಕಂಟಿನ್ಯೂಟೀಸ್ಗೆ ಇದಕ್ಕೆಲ್ಲ. ಸೊ ಆ ಟೈಮಲ್ಲಿ ಮತ್ತು ತುಂಬ ರೂರಲಲ್ಲಿ ಮಾಡ್ತಾಯಿದ್ದಿದ್ದು, ಒಂದು ಬೇಕು ಅಂದರೆ ಇನ್ನೊಂದಕ್ಕೆಲ್ಲೋ ಹೋಗಬೇಕು, ಅದೆಲ್ಲವನ್ನು ಆ್ಯಸ್ ಎ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರಾಗಿ ಅವನು ಸಿಕ್ಕಾಪಟ್ಟೆ ಚೆನ್ನಾಗಿ ಹ್ಯಾಂಡಲ್ ಮಾಡ್ದ. ಸೊ ಅವನು one of the pillar for ನನ್ನ ಒಂದು ಇದಕ್ಕೆ ದೂರದರ್ಶನ ಕಂಪ್ಲೀಟ್ ಆಗೋದಕ್ಕೆ.
ಓಕೆ
ಸೊ ಅದೇ ಅದು ಬಿಟ್ಟರೆ ಒಬ್ಬ ಆ್ಯಕ್ಟ್ರಾಗಿ ಒಂದು ಕಿಟ್ಟಿ ಅನ್ನೋ ಒಂದು ಕ್ಯಾರೆಕ್ಟರ್ಗೆ ಎಷ್ಟು ನೀಟಾಗಿ ಒಂದು ನ್ಯಾಯ ಕೊಡಬೇಕು ಅದನ್ನು ನೀಟಾಗಿ ಇದನ್ನು ಮಾಡಿಕೊಂಡು ಅದನ್ನು ಮಾಡಿಕೊಂಡು ಅಷ್ಟೇ ಅಚ್ಚುಕಟ್ಟಾಗಿ ಸಿನಿಮಾ ಮಾಡಿ ಮುಗಿಸಿದ್ವಿ. ಅದನ್ನು ಮುಗಿಸಿದ ಮೇಲೆ ಒಂದು ರಿಲೀಸ್ ಆಯಿತು, ಒಂದಷ್ಟು ಪ್ರತಿಕ್ರಿಯೆಗಳು ಬಂತು, ಒಂದಷ್ಟು ಜನಗಳು ಸಿನಿಮಾ ನೋಡಿದ್ರು, ಒಂದಷ್ಟು ಸೆಲೆಬ್ರಿಟೀಸ್ಗಳು ಸಿನಿಮಾ ನೋಡಿದ್ರು, ತುಂಬ ಒಳ್ಳೆ ಪ್ರತಿಕ್ರಿಯೆಗಳು ಕೊಟ್ಟರು.
ಓಕೆ
ಆಮೇಲೆ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲಲ್ಲಿ ಕಾಂಪಿಟೇಷನಲ್ಲಿ ಸೆಲೆಕ್ಟ್ ಆಯಿತು. ಆ್ಯಂಡ್ ಮೈಸೂರು ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ಲಿ ಬೆಸ್ಟ್ ಡೈರೆಕ್ಟರ್ ಬೆಸ್ಟ್ ಫಿಲಮ್ ಅಂತ ಬಂತು. ಚಿತ್ರಸಂತೆಯಲ್ಲಿ ಒಂದು ಬೆಸ್ಟ್ ಡೈರೆಕ್ಟರ್ ಬಂತು. ಸೊ ಹೀಗೆ ಬೇರೆ ಬೇರೆ ಕಡೆ ಎಲ್ಲ ಅಫಿಷಿಯಲ್ ನಾಮಿನೇಷನ್ಗಳಾಯಿತು. ಅದೇ ದೂರದರ್ಶನ ಅಂತ ಬಂದಾಗ Manju is also very important person for the film, ಈ ಫಿಲಮ್ಗೆ, ದೂರದರ್ಶನಕ್ಕೆ.
ಓಕೆ ಓಕೆ. ಈ ಥಿಯೇಟ್ರಲ್ಲಿ ಕೆಲಸ ಮಾಡುವಾಗ ನೀವು ಭೇಟಿಯಾದ್ರಿ ಅಂತ ಹೇಳಿದ್ರಿ. ಒಂದೆರಡು ಪ್ರಶ್ನೆ ನನಗೆ ಅದ್ರ ರಿಲೆವೆಂಟಾಗಿ ಕೇಳಬೇಕು ಅನಿಸ್ತು. ಅಲ್ಲಿ ಮಂಜು ಅವರು ಮಾಡಿದಂಥ ಯಾವ ಯಾವ ಪಾತ್ರ ತುಂಬ, ಅಂದರೆ ಈಗ ಆ್ಯಕ್ಟರ್ಗಳಿಗೆ ಕೆಲವು ಇರುತ್ತೆ, ಈ ಥಿಯೇಟ್ರಲ್ಲಿ ಮಾಡುವಾಗ ಯಾವುದೋ ಒಂದು ಇದರಲ್ಲಿ ಗುರುತಿಸ್ಕೊಳ್ಳೋದು, ನೀವು ನೋಡಿರೋ ಹಾಗೆ ಒಬ್ಬ ಆ್ಯಕ್ಟ್ರಾಗಿ.
ಸುಮಾರು ನಾಟಕಗಳು ಮಾಡಿದ್ದಾರೆ. ಪೋಲಿಕಿಟ್ಟಿ ಅಂತ ಒಂದು ನಾಟಕ ನಾವು ಮಾಡಿದ್ವಿ. ಪೋಲಿಕಿಟ್ಟಿಲಿ ಸ್ಕೌಟ್ ಮಾಸ್ಟರ್ ಅಂತ ಒಂದು ಕ್ಯಾರೆಕ್ಟರ್ ಇದೆ, ಅದ್ಭುತವಾಗಿ ಮಾಡಿದ್ದಾನೆ ಆ್ಯಕ್ಚುಲಿ. ಅದು ಪೋಲಿಕಿಟ್ಟಿ ಟಿ.ಪಿ. ಕೈಲಾಸಂ ಅವ್ರದ್ದು ಕೃತಿ ಅದು ಆ್ಯಕ್ಚುಲಿ ನಾಟಕ. ಸೊ ಅದರಲ್ಲಿ ಸ್ಕೌಟ್ ಮಾಸ್ಟರ್ ಅಂತ ಒಂದು ಕ್ಯಾರೆಕ್ಟರ್ ಇದೆ. ಆ ಕ್ಯಾರೆಕ್ಟರು ಸ್ಟೇಜಿಗೆ ಬಂದ್ರೇ ನಗಕ್ಕೆ ಸ್ಟಾರ್ಟ್ ಮಾಡೋರು.
ಹ್ಮ್ ಹ್ಮ್ ಹ್ಮ್
ಆ ಥರ ಆ ಡೈಲಾಗ್ ಡೆಲಿವರಿ ಆಗಲಿ, ಅವನ ಆ್ಯಟಿಟ್ಯೂಡ್ ಆಗಲಿ, ಅವನ ಸ್ಟೈಲ್ ಆಗಲಿ, ಅವನ ಹೈಟ್ ಇದ್ದಾನಲ್ಲ, ಆ ಹೈಟಿಗೆ ಒಂದು ಹೊಟ್ಟೆ ಹಾಕ್ಕೊಂಡ್ರೆ ಹೆಂಗಿರುತ್ತೆ, ಕೋಟ್ ಹಾಕ್ಕೊಂಡು ಹೊಟ್ಟೆ ಹಾಕ್ಕೊಂಡ್ರೆ ಹೆಂಗಿರುತ್ತೆ.
ಹ್ಮ್ ಹ್ಮ್
ಸೊ ಯಾರೂ ಮಾತೇ ಕೇಳದಿರುವಂಥ ಸ್ಟೂಡೆಂಟ್ಸ್ ಇರೋವಂಥ ಮಾಸ್ಟ್ರ್ ಅವನು.
ಓಕೆ.
ಸೊ ಆ ಕ್ಯಾರೆಕ್ಟರ್ನ ತುಂಬ ಮಜವಾಗಿ ನಿಭಾಯಿಸಿದ್ದಾನೆ.
ಹ್ಮ್
ಇನ್ನೂ ಸಾಕಷ್ಟು ನಾಟಕಗಳಲ್ಲಿ ಆ್ಯಕ್ಟ್ ಮಾಡಿದ್ದಾನೆ. ಇನ್ನು ನನಗೆ ಪರ್ಸ್ನಲಿ ಈ ಕ್ಯಾರೆಕ್ಟರ್ ತುಂಬ ಇಷ್ಟ.
ಸೊ ಕೊನೆಯದಾಗಿ ಬಿಗ್ ಬಾಸ್ ಇನ್ನೇನು ಫೈನಲ್ ಹಂತಕ್ಕೆ ಬಂದಿದೆ. 100 ದಿನ ಕಂಪ್ಲೀಟ್ ಆಗಿದೆ. ಯಾವಾಗಲೂ 100 ದಿನ ಇರ್ತಿತ್ತು ಮೊದಲೆಲ್ಲ ಸೀಸನ್ನು. ಈಗ ಇನ್ನೂ 3 ವಾರ ಏನೋ ಹೋಗ್ತಾ ಇದೆ. 120, 121 days. So almost ಹತ್ತಿರ ಇದೆ. ಈ ಕ್ಷಣಕ್ಕೆ ಏನು ಅನಿಸ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ ಈಗ ಆಡ್ತಾ ಇರೋ ರೀತಿ? ಉಗ್ರಂ ಮಂಜುನ ಈಗ ಸ್ಕ್ರೀನಲ್ಲಿ ನೋಡ್ತಾ ಇರುವಾಗ ನಿಮ್ಗೆ ಏನು ಅನಿಸುತ್ತೆ? ಉಗ್ರಂ ಮಂಜು ಈ ಕ್ಷಣಕ್ಕೆ ಹೆಂಗೆ ಆಡ್ತಿದ್ದಾರೆ?
ಸಿ, ಅವನು ಟಾಪ್ 2 ಕಂಟೆಸ್ಟೆಂಟ್, ಅದರಲ್ಲಿ ಎರಡು ಮಾತೇ ಇಲ್ಲ. ಫಿನಾಲೆ ದಿನ ಇಬ್ಬರಲ್ಲಿ ಒಬ್ಬರು ಅವನಾಗಿರ್ತಾನೆ. ಓಕೆ, ಸೊ ಈಗ ಅದು ಅವನು ಆಗಿರಬೇಕು ಅಂದರೆ ಈಗ ಅವನು ಇನ್ನೂ ಏನಂತಾರೆ, ಇವಾಗ ಏನು ಆಡ್ತಿದ್ದಾರಲ್ಲ, ಯಾಕೆ ಅದು ನಾನು ಆವಾಗಲೇ ಶುರುನಲ್ಲೇ ಹೇಳಿದೆ ಅದನ್ನೇ. ಈ ಹೇಗೆ ಅಂದರೆ ಈಗ ಬರೀ ಟಾಸ್ಕು ಅಥವಾ ಬರೀ ಇದಲ್ಲ, ಈಗ ಒಂದು ಮೆಂಟಲಿ ಕೂಡ ಈ ಗೇಮ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ.
ಹೌದು ಹೌದು,
ಸೊ ಅದಕ್ಕೆ ನಿನ್ನೆ ಮೊನ್ನೆ ಎಪಿಸೋಡ್ಸ್ಗಳೇ ಸಾಕ್ಷಿ.
ಸಾಕ್ಷಿ ಅಲ್ವಾ?
<laughs>
ಸರಿಯಾಗಿ ಹುಳ ಬಿಟ್ಟಿದ್ದಾರೆ.
ಸೊ ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ಆಡಬೇಕು, ತುಂಬ ಪ್ಲ್ಯಾಂಡಾಗಿ ಆಡಬೇಕು. ನಾನು ಟಾಪ್ 2ನಲ್ಲಿ ಇರಬೇಕು ಅಂತಲೇ ಆಡಬೇಕಾಗುತ್ತೆ. ಈಗ ನಾನು ಫೈನಲ್ಗೆ ಹೋಗಬೇಕು ಅಂತ ಆಡಿದ್ರೆ ಆಗಲ್ಲ, 5ರಲ್ಲಿ ಒಬ್ಬರಾದರೆ ಆಗಲ್ಲ.
ಖಂಡಿತ ಖಂಡಿತ ಖಂಡಿತ.
ಸೊ ಟಾಪ್ 2ನಲ್ಲಿ ಇರಬೇಕು ಅಂತ ಆಡಿದ್ರೇ ವರ್ಕ್ ಆಗೋದು. ಆಮೇಲೆ ಕೆಲವೊಂದು ಇದೆ, ಅದೆಲ್ಲ ಅವನಿಗೂ ಅರ್ಥ ಆಗಿರುತ್ತೆ. ಅದನ್ನೆಲ್ಲ ಅವನು ಬದಲಾಯಿಸ್ಕೊಂಡ್ರೆ ಸೊ ಅವನದೇ ಕೈ ಎತ್ತುತ್ತಾರೆ.
ಅಲ್ವಾ?
<laughs>
ಓಕೆ, ಕೊನೆಯ ಪ್ರಶ್ನೆ ಅದಕ್ಕೆ ರಿಲೆವೆಂಟ್ ಆಗಿ, ಏನೋ ಮಿಸ್ ಆಗ್ತಿದೆ ಮಂಜುದು ಲಾಸ್ಟ್ ಒಂದು ಕೆಲವು ವೀಕಿಂದ ಅಂತ ಎಲ್ಲರಿಗೂ ಅನ್ನಿಸ್ತಿದೆ ಟಿವಿ ನೋಡೋರಿಗೆ. ಎಲ್ಲೋ ಒಂದು ಕಡೆ ಸ್ಟಕ್ ಆಗ್ತಿದ್ದಾರಾ? ಯಾಕಂಗಾದ್ರು ಸ್ಟ್ರಾಂಗ್ ಆಗಿ ಅಗ್ರೆಸಿವ್ ಆಗಿದ್ದಂತಹ ಮಂಜು ಯಾವುದೋ ಒಂದು ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ಸುತ್ಕೊಂಡು ಅಲ್ಲೇ ಸುತ್ಕೊಂಡು ಕೂತ್ರಾ?
ಇಲ್ಲ, ಖಂಡಿತ ಬೇಕಿರಲಿಲ್ಲ. ನಾನು ಅದನ್ನೇ ಹೇಳಿದ್ದು. ಇಲ್ಲಿ he is very emotional person. ಅವ್ನು ಏನೇ ಇದು ಹೈಟ್ ಇರಲಿ, ದಾಡಿ ಇರಲಿ, ಕೂಗಾಡಲಿ, ಕಿರ್ಚಾಡಲಿ, ಏನೇ ಮಾಡಲಿ, ತುಂಬ ಫ್ಯಾಮಿಲಿ ಅಟ್ಯಾಚ್ಡ್ ಪರ್ಸನ್, ತುಂಬ ಎಮೋಷ್ನಲ್ ಪರ್ಸನ್ ಮತ್ತು ತುಂಬ ಫ್ರೆಂಡ್ಲಿ ಪರ್ಸನ್. ಅವನ ಜೊತೆ ಯಾವಾಗಲೂ ಒಂದಷ್ಟು ಸ್ನೇಹಿತರು ಇರಲೇಬೇಕು. ಸೊ ಸ್ನೇಹಿತರುಗಳು ಕೂಡ ಅಷ್ಟೇ, ಅವನಿದ್ರೆ ಅದೊಂಥರ ಆ ಟೈಮು ಒಳ್ಳೆ ಸ್ಪೆಂಡ್ ಆಯಿತು ಅಂತ. ಸೊ ಆ ಥರ ಇದ್ದವನು ಅಲ್ಲಿ ಹೋದಾಗ ಅದನ್ನೇ ನಾನು ಹೇಳಿದ್ದು, ಕೆಲವೊಬ್ಬರಿಂದ ಮ್ಯಾನಿಪುಲೇಟ್ ಆಗಿದ್ದಾನೆ. ಇಲ್ಲ ಅಂದರೆ ಆ ಥರ ಆಗುವಂಥ ವ್ಯಕ್ತಿ ಅಲ್ವೇ ಅಲ್ಲ. ಯಾಕೆ ಅಂದರೆ ಇಲ್ಲಿ ಅವನು ಇನ್ನೊಬ್ಬರಿಂದ ಸೋತು ಆ ಸೋತಿರೋ ಜಾಗದಲ್ಲಿ ನಿಂತ್ಕೊಂಡಾಗ ಬೇಜಾರಾಗುತ್ತೆ ನಮಗೂ. ಸೊ ಅಂದರೆ ಒಂದು ಸಣ್ಣ, ನಾನು ತುಂಬ ಆಮೇಲೆ ಸೂಕ್ಷ್ಮವಾಗಿ ಹೇಳೋದು ಅಂದರೆ, ನೀವು ಸೋತಿದ್ದೀರಾ ಒಂದು ತಂಡ ಆಗಿ, ಆ ಸೋಲೋದಕ್ಕೆ ಇನ್ನೊಬ್ಬರು ಕಾರಣರಾಗಿರ್ತಾರೆ. ಬಟ್ ಆ ಸೋಲನ್ನು ನಿಮ್ಮ ಮೇಲೆ ಎಳೆದಾಕೊಡ್ತೀರಾ ಅಂದಾಗ ಅದೊಂದು ಸ್ವಲ್ಪ ದಡ್ಡತನ ಅನಿಸುತ್ತೆ.
ಅಲ್ವಾ?
ಹೌದು, ಅದು ಒಂದು ಸ್ವಲ್ಪ ದಡ್ಡತನ ಅನಿಸುತ್ತೆ. ಬಟ್ ಅದು ಬೇಕಿಲ್ಲ.
ಆ ಮನೆಗೆ ಅದು ಬೇಕಿಲ್ಲ ಅಂತ ಅನ್ಸುತ್ತೆ.
ಬೇಕಿಲ್ಲ, ಬೇಕಿಲ್ಲ. ಬಟ್ ಅದೇ, he has to come out of all this. ಈಗ ಬರಲೇಬೇಕು. ಅದೇ ನಾನು ಹೇಳ್ತಿದ್ನಲ್ಲ, ಎಮೋಷ್ನಲ್ ಅಟ್ಯಾಚ್ಮೆಂಟ್ ಆಗಿದೆ. ಅದು ಅವನ ಕಡೆ, ಅವನೊಬ್ಬನ ಕಡೆಯಿಂದನೇ ಆಗಿರೋದಲ್ಲ ಅದು. ಖಂಡಿತವಾಗ್ಲೂ ಅವನೊಬ್ಬನ ಕಡೆಯಿಂದನೇ ಆಗಿರೋದಲ್ಲ ಅದು, ಆ ಎರಡು ಮೂರು ಕಡೆಯಿಂದನೂ ಆಗಿದೆ. ಬಟ್ ಅದು ಆ್ಯಕ್ಚುಲಿ ನಿಭಾಯಿಸ್ಕೊಂಡು ಹೋಗೋದು ಅಂತಿದ್ದಾರಲ್ಲ, ಅದು ಇವನು ನಿಭಾಯಿಸ್ಕೊಂಡು ಹೋಗ್ತಿದ್ದಾನೆ, ಬೇರೆ ಯಾರೂ ನಿಭಾಯಿಸ್ಕೊಂಡು ಹೋಗ್ತಿಲ್ಲ ಅಲ್ಲಿ. ಸೊ ಅದು ಇವಾಗ ಅವನಿಗೆ ಮಾರಕ ಆಗಿದೆ ಅಷ್ಟೆ. So that is the main.
So ನಮ್ಮ ಡೈಲಿ ಮಾಧ್ಯಮದ ಮೂಲಕ ಉಗ್ರಂ ಮಂಜುಗೊಂದು ಮೆಸೇಜ್ ಏನು ಕೊಡ್ತೀರಿ?
Ugramm Manju, Manju, ತುಂಬ ಚೆನ್ನಾಗಿ ಆಡ್ತಿದ್ಯಾ. ಅದೇ ನನ್ನ ಕಡೆಯಿಂದ, ನಮ್ಮ ಇಡೀ ಸ್ನೇಹಿತರ ಬಳಗದಿಂದ, ನಿಮ್ಮ ಫ್ಯಾಮಿಲಿಯಿಂದ ಕೂಡ ಒಂದೇ ಒಂದು, ಯಾಕೆ ಅಂದರೆ ನೀನು ಟಾಪ್ 2 ಕಂಟೆಸ್ಟೆಂಟ್. ನೀನು ಹೋಗಿದ್ದ ದಿನದಿಂದ ಇವತ್ತಿಗೂ ನಾವು ಅದನ್ನೇ ಹೇಳೋದು, ನೀನು top 2 contestant and you have to win. Win ಆಗೋದಕ್ಕೆ ಏನು ಮಾಡಬೇಕು ಅದನ್ನು ಆದಷ್ಟು ಬೇಗ ನೀನು ಆಟ ಶುರು ಮಾಡಿದ್ರೆ then definitely ನಾವು ಕಪ್ಪು ಜೊತೆ ಮನೇಲಿ ಸಿಗ್ಬೋದು.
ಹಾಯ್, ನಾನು ನಿಮ್ಮ ಭಾವನಾ ಬೆಳಗೆರೆ. Daily ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ನ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದರ ತುಂಬ ಒಳ್ಳೆಯ ಕಂಟೆಂಟ್ಗಳು ಬಂದಿದ್ದಾವೆ, ತುಂಬ ಒಳ್ಳೆ ಒಳ್ಳೆ ಇಂಟರ್ವ್ಯೂಗಳು, ತಿಳ್ಕೊಳ್ಳೋ ಅಂಥ ಮಾಹಿತಿಗಳಿದ್ದಾವೆ. ತಾವು ನೋಡಬೇಕು, ಆನಂದಿಸಬೇಕು ಅಂತ ನನ್ನ ಕಡೆಯಿಂದ ಒಂದು request. Please subscribe. Thank you.